ನೋಡಿ, ಇದು ತಾಮ್ರಗೌರ ಎರಡು ತಗೊಂಡ್ರೆ ನಿಮಗೆ ಒಂದು ಅದೃಷ್ಟ ಕೂಪನ್ ಸಿಗುತ್ತೆ. ಅದು ನಿಮಗೆ ಅದರಲ್ಲಿ ಬಹುಮಾನ.
ಓ ಅಯ್ಯೋ, ಅರಮನೆ. ಅಯ್ಯೋ ದೇವ್ರೆ, ಈಗ ಏನಿರ್ತೇನೆ ಶಿವದೇವ. ಈಗಿಲ್ಲ, ಇಲ್ಲೇ ಇರ್ತಾನೆ ಈಗ.
ಅಣ್ಣ.
ಅವನ ಅಣ್ಣೆ, ಅಯ್ಯೋ, ಹಾಂ.
ಅಣ್ಣ. ಅಣ್ಣ.
ಹಾಂ, ಗೊತ್ತಾಯ್ತು ಅಲ್ಲ.
ಸದಾಶಿವಣ್ಣ.
ಸದಾ. ಹಾಂ.
ಮಗಳು.
ಹರೇ ರಾಮ. ಹಾಂ ಹಾಂ ಹಾಂ, ಅದೇ.
ವಾ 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 ವಾ, ಕ್ಯಾಪ್ಟನ್ ಬಂತು ಈಗ ಇದು.
ಹಾಂ, ಕ್ಯಾಪ್ಟನ್. ಯಾವ ನಾನು ಈ ವಿಡಿಯೋವ ನಾನು ನಿನ್ನ ಹತ್ರ ತಗೊಂಡು ವಿಡಿಯೋ ಹಂಚಿದ್ದಾಗಿತ್ತು. ಇದ್ರ ಮುಂದೆ ಯಾವ್ದು ರೀತಿ ಸಿಕ್ತು ಅನ್ನೋದನ್ನು ನಿನ್ನ ಬಾಯಿಂದನೇ ಮತ್ತೊಂದು ಸಲ ಕೇಳು. ಇದು ಹಾಂ ಹಾಂ,
ಬಂಧುಗಳೇ, ಇದೆಲ್ಲ ಗೋ ಪ್ರಾಡಕ್ಟು, ಸಂಪೂರ್ಣ ಮಲೆನಾಡು ಗಿಡ್ಡ ತಳಿಯಿಂದ ಮಾಡಿದಂಥ ಗೋ ಪ್ರಾಡಕ್ಟ್ಸ್ ಇದು.
ಹೌದು, ಅದು
ಮುಂದಿನ ದಿನಗಳಲ್ಲಿ ನಿಮಗೆ ಬೇಕಾದರೆ ನೀವು ಇರುವಂಥ ಬೆಂಗಳೂರು ದೊಡ್ಡ ದೊಡ್ಡ ಸಿಟಿಯಲ್ಲಿ ಸಿಗುವಂಥ ವ್ಯವಸ್ಥೆ ಮಾಡ್ತೀವಿ.
ಹಾಂ,
ಆನ್ಲೈನಲ್ಲಿ ಬೇಕಾದರೆ ನಮಗೆ ಸಂಪರ್ಕ ಮಾಡಿ,
ಅದೇ ನಾ ನಂಬರ್ ಹಾಕಿರ್ತೆ ಅದರಲ್ಲಿ.
ಹಾಕಿ ಹಾಕಿ ಮಾಡಿ ಮಾಡಿ.
ಹಾಂ,
ಉತ್ಕೃಷ್ಟವಾದಂಥ ಒಂದು ಪ್ರಾಡಕ್ಟನ್ನು
ಅದೇ ಇದ್ರ ಬಗ್ಗೆ ತುಂಬ ಫೀಡ್ಬ್ಯಾಕ್ ಇದೆ. ಯಾಕೆಂದರೆ ನಮ್ಮ ಗ್ರೂಪ್ನಲ್ಲಿ ಎಷ್ಟೋ ಕಡೆ ನೋಡಿ ಇಲ್ಲಿ ಬಂದು ತುಂಬ ಮಂದಿ ತಗೊಂಡೋಗಿದ್ದಾರೆ. ನೀವು ಅಂತೇಳಿ ಗೊತ್ತಾಗಿಲ್ಲ ಅವರಿಗೆ, ಅವರು ಅಲ್ಲಿ ಹೇಳ್ಕೊಳ್ತಾ ಇದ್ರು. ಅದೇ ಇದನ್ನು ಹಾಂ ನೋಡಿ, ಅದೇ ಹಾಂ ಇದು ನೋಡಿ, ವಿಡಿಯೋ ಡೆಮೋ ನೋಡಿ, ನಾನು ಇಲ್ಲಿ ಪ್ರತ್ಯಕ್ಷವಾಗಿ ತೋರಿಸ್ತಾ ಇರ್ತೀನಿ.
ಡೆಮೋ ತೋರಿಸ್ತೇನೆ ಒಂದು. ಹಾಂ, ನೀವು ನೋಡಿ, ಇದು ಈ ಭಾಗ ಇಷ್ಟು ಕಪ್ಪಿದೆ.
ಹೌದು, ಅಷ್ಟು ಕಪ್ಪಿದೆ ನೋಡಿ.
ಈಗ ಸ್ವಲ್ಪ ನೀರು ಹಚ್ಕೊಂಡೆ.
ಅದೇ
ಈ ಗೋಮಯ ಪೌಡ್ರ್ ಇದೆಯಲ್ಲ, ಇದು ಸ್ವಲ್ಪ ಹಚ್ಕೊಂಡೆ ನಾನು, ಇಷ್ಟೇ ಇಷ್ಟೇ ಸಾಕು.
ಅದೇ
ನೋಡಿ,
ನೋಡಿ ಎಷ್ಟು ಬೆಳ್ಳಗಾಗಿ ಬರ್ತಾ ಇದೆ ನೋಡಿ. ನೀವು ಆ ಶಕ್ತಿ ಹಾಕೋದೆ ಬ್ರಷ್ ಎಲ್ಲ ಬೇಕೇ ಬೇಡ, ಸುಗುಡು ಬೇಡ, ಎಂಥದ್ದು ಬೇಡ.
ಏನು ಬೇಡ ಆಗತ್ತೆ. ಹೌದು. ಆಮೇಲೆ ಆಮೇಲೆ
ಒಂದು ಡಬ್ಬ ಕೊಡಿ ಇವ್ರೆ.
ಎರಡು ಡಬ್ಬ ತಕೊಂಡ್ರೆ ಒಂದು ಅದೃಷ್ಟ ಬಹುಮಾನ ಸಿಗತ್ತೆ ನಿಮಗೆ.
ಕೂಪನ್ ಇದೆ.
ಕೂಪನ್ ಇದೆ.
ಎರಡು ಡಬ್ಬಕ್ಕೆ ಬಂದದೆ.
ನೀವು ನಿಮ್ಮ ಮನೆಗೆ ಒಂದು, ಮಗಳ ಮನೆಗೆ ಅಥವಾ ನಿಮ್ಮ ನೆಂಟರ ಮನೆಗೆ ಒಂದು ತಗೊಂಡೋಗಿ. ಅಂದ್ರೆ ಇದು ವರ್ಷಗಟ್ಟಲೆ ಇಟ್ಟರು ಹಾಳಾಗದೆ ಇರುವಂತ ಇದು.
ಆಮೇಲೆ ಇದು, ಆಮೇಲೆ ಎಣ್ಣೆ ಜಿಡ್ಡು ಯಾವ ಥರ ತೆಗೆದು ತೋರಿಸ್ತೇನೆ.
ಹಾ, ಎಣ್ಣೆ ಜಿಡ್ಡು ತೆಗೆದು.
ಈ ಕಡೆ
ಅಂದ್ರೆ ನಾನು ಯಾರ್ಯಾರ್ದೋ ನೋಡ್ಕೊಂಡು ಮಾಡ್ತಾ ಇದ್ದೆ, ಇನ್ನು ಪ್ರತ್ಯಕ್ಷವಾಗಿ ಇದನ್ನು ಹಂಚ್ತಾ ಇದ್ದಿದ್ದು.
ಇಲ್ಲಿ ನೋಡಿ, ಎಣ್ಣೆ ಜಿಡ್ಡು ಯಾವ ಥರ ತೆಗೆದು.
ನೋಡಿ ಎಣ್ಣೆ ಜಿಡ್ಡು ನೋಡಿ. ನೀವು ಕರ್ದ ಎಣ್ಣೆ ಪಾತ್ರೆ ಹಾಕಿದ್ದು, the steel ಪಾತ್ರೆನೇ ಆಗ್ಬೇಕಿತ್ತಿಲ್ಲ.
ಇದು ಎಣ್ಣೆ ಹಾಕಿದ್ದೇನೆ, ಇದು ಕೊಬ್ಬರಿ ಎಣ್ಣೆ.
ನೋಡಿದೆ, ನಾನು ನೋಡಿದ್ದೇನೆ.
ನೀವು ನೋಡ್ಕೊಂಡು ತಗೊಳ್ಳಿ.
ಹಾಂ ನೋಡಿ, ಇದು ಎಣ್ಣೆ ಇದೆಯಲ್ಲ,
ಅದೇ ಹಾ, ತುಂಬ ನೀರು ಬೇಡ ಇದಕ್ಕೆ,
ನೋಡಿದ್ದೇನೆ, ಅದಕ್ಕೆ ತಗೊಳ್ತಾ ಇದ್ದೆ. ಅದಕ್ಕೆ ನಾವು ಒಂದ್ಸಲ ಕದಂಬದಲ್ಲೆಲ್ಲ ಕೇಳುವ.
ಈ ಕಡೆ ಬನ್ನಿ, ಈ ಕಡೆ
ತುಂಬ ನೀರು ಬೇಡ ಮತ್ತೆ ಇದಕ್ಕೆ.
ಇಲ್ಲಿ ನೋಡಿ, ಇದಕ್ಕೆ ಎಣ್ಣೆ, ಇದು ಥರ ಎಣ್ಣೆ ಇಷ್ಟ ಹಾಕಿದ್ದೇನೆ. ಈ ಪೌಡ್ರ್ ಹಾಕಿ ಸ್ವಲ್ಪ ನೀರು ಹಾಕ್ತೇನೆ ನೋಡಿ.
ಹೌದು, ಈ ಜಿಡ್ಡೆಲ್ಲ ಹೋಗ್ಬಿಡುತ್ತೆ.
ಹಾಂ, ಅಲ್ಲ ಬಂದಿತ್ತು.
ಇದು ನಂಗೆ ವಾಟ್ಸಪ್ಪಲ್ಲಿ ಬಂದಿತ್ತಲ್ಲಿ.
ಅದೇ ಈಗ ನಂಗಳು ಊರ್ನವಲ್ದ ನೋಡಿ, ನಯ ನಯ ಇದ್ದ ನೋಡಿ, ನಾವು ನಯ ಅಂತೀವಿ ಅಥವಾ ಎಣ್ಣೆ ಜಿಡ್ಡು ನೋಡಿ, ಒಂದು ಸ್ವಲ್ಪನೂ ಇಲ್ಲ ನೋಡಿ,
ಇದು ಮುಟ್ಕೊಂಡು ಎಣ್ಣೆ.
ಲಕ್ಕಿ ಡ್ರಾ ಏನಾದ್ರು
ಏನೇನೂ ಇಲ್ಲ. ಅಂದ್ರೆ ಈ ತಾಮ್ರಗೌರದಿಂದ ಯಾವ ರೀತಿಯಾಗಿ ಇಫೆಕ್ಟ್ ಆಗುತ್ತೆ ಅನ್ನೋದನ್ನ ಪ್ರತ್ಯಕ್ಷವಾಗಿ ತೋರಿಸ್ತಾ ಇರೋದು, ಪ್ರಚಾರಕ್ಕಾಗಿ ಅಂತಲ್ಲ, ನೀವು ನಂಬಲಿ ಅಂತ ಹೇಳಿ ತೋರಿಸ್ತಾ ಇರೋದು.
ಹೌದು.
ಏನಂದ್ರೆ ಯಾವುದೇ ಗಿಮಿಕ್ ಇಲ್ಲದೆ ಮಾಡುವಂತ ವಿಡಿಯೋ ಆಗಿರೋದ್ರಿಂದ ನಿಮ್ಮ ಮುಂದೆ ಮತ್ತೊಮ್ಮೆ ಹಂಚ್ಕೊಳ್ತಾ ಇದ್ದಿದ್ದು ಅದು.
ಆಮೇಲೆ ಇದು ಹೊಟ್ಟೆಗೆ ಹೋದ್ರೂ ಸಹ ಸಮಸ್ಯೆ ಇಲ್ಲ ಆದರೆ ಹೊಟ್ಟೆಗೆ ಹಾಕಬಾರ್ದು, ಆಯ್ತಲ್ಲ?
ಹಾ ನೋಡಿ,
ಒಂದೊಮ್ಮೆ ಹೊಟ್ಟೆಗೆ ಹೋದ್ರೂ ಸಮಸ್ಯೆ, ಯಾವುದೇ ವಿಷಕಾರ ಇಲ್ಲ ಇದರಲ್ಲಿ.
ಇಲ್ವಾ ಇಲ್ವಾ? ಹಾ ನೋಡಿ, ಇದೆ ಇವೆಲ್ಲ ನೋಡಿ, ಇವೆಲ್ಲ ಪ್ರಾಡಕ್ಟ್ ಅನ್ನ ಉಪಯೋಗಿಸ ಮಾಡಿ ಇನ್ನೊಬ್ಬರಿಗೆ ತಗೊಳ್ಳಿಕ್ಕೆ ಹೇಳಿಕೆ ಬಂದವು.
ಮಲೆನಾಡು ಗಿಡ್ಡ ಹಸುವಿನ ಸಗಣಿಯಿಂದ ತಯಾರು ಮಾಡಿದ್ದು ಪಾತ್ರೆ ತೊಳೆಯುವಂಥ ಅದ್ಭುತವಾದಂಥ ಒಂದು ಪೌಡರ್ ಇದು.
ಅದೇ ಈ ಸಮಯದಲ್ಲಿ ತಗೊಂಡ್ರೆ ನಿಮ್ಗೆ 2 ಡಬ್ಬ ತಗೊಂಡ್ರೆ ನಿಮ್ಗೆ ಅದೃಷ್ಟ ಕೂಪನ್ ಸಿಗುತ್ತೆ. ಅದರಲ್ಲಿ ನಿಮ್ಗೆ ಅದೃಷ್ಟ ಇದ್ರೆ ಬಹುಮಾನ ಸಿಗ್ಬೋದು.
1 kg ಆಕಳ ತುಪ್ಪ ಬಂಪರ್ ಬಹುಮಾನ, 2 ಬಹುಮಾನ ಇದೆ.
ಹೌದು, ಬಂಪರ್ ಬಹುಮಾನ ಇದೆ. ಒಟ್ಟು 7 ಬಹುಮಾನ ಇದೆ. ನಾನು ಹಿಂದಿನ ವಿಡಿಯೋದಲ್ಲಿ ಹಂಚಿಕೊಂಡಿದ್ದೆ ಈ ಬಗ್ಗೆ.
ಪೂರ್ತಿ ಬರ್ತದೆ ಮಾಡಿದೆ ಜಿಡಿ
ಎಷ್ಟು ಮಂದಿ ತಗೊಂಡೋಗಿದ್ದಾರೆ ಎಲ್ಲ.
ನಾನು ಎರಡು ತಗೊಂಡಿದ್ದೆ.
ಅದೇ ನೋಡಿ, 2 ತಗೊಂಡಿದ್ದೆ ನಾನು. ಈಗ ನನ್ನ ಮಗಳು ತಗೊಂಡಿದ್ಲು, ಆದ್ರೆ ನಾನು ತಗೊಳ್ದ ನೋಡ್ತೀನಿ. ನಮ್ಮ ಮನೆಯವ್ರು ತಗೊಂಡಿದ್ದಾರೆ ಇಲ್ಲ ಗೊತ್ತಿಲ್ಲ. ಯಾರಿಗಾದ್ರೂ ನಾವು ಬಹುಮಾನ ಅಲ್ಲ, ಒಂದು ಉಡುಗೊರೆ ರೂಪದಲ್ಲೂ ಕೊಡುವಂತ ವಸ್ತು ಇದು. ಮತ್ತೆ ಇವ್ರ ಮನೆಯಲ್ಲಿ ಮಲೆನಾಡು ಗಿಡ್ಡದ್ದೇ ಗೋಶಾಲೆ ಇದ್ದು,
ಮಾದೇ ಇದು
ಸಾಂಪ್ರದಾಯಿಕ ಅಡುಗೆಗಳು
ಉಪಚಾರ ಮಾಡುವಂಥದ್ದು ಹೇಗೆ ಅಂತ ಹೌದು.
ಎಲ್ಲರ ಅಡುಗೆ ಬರ್ತದ್ದು. ಹೌದು, ಈ ಪುಸ್ತಕನೂ ಸಿಗುತ್ತೆ.
ಹಾಂ,
ಇವರು ತುಂಬಾ ಸಾಮಾಜಿಕ ಸೇವೆಯಲ್ಲಿ ತೊಡಗಿಸಿಕೊಂಡವರು.
ಇದು ಮಾಳಿಗೆ ನಂಬರ್.
ಅದ್ರ ಮಧ್ಯದಲ್ಲಿ ಇದನ್ನ ಜನರಿಗೆ ಉಪಕಾರ ಆಗುವಂಗೆ.
ಅಯ್ಯೋ ದೇವ್ರೆ, ಹೌದು, ನಮ್ಮನೆ ಸೊಸೆ ತಲೆ ಮಾಡಿದ್ದೆ ನಮಗೆ ನೋಡಿ ಮಗಳನ್ನ ಆಟ ಖುಷಿಯಿಂದ ಕುಂಕುಮ ಇಟ್ಕೊಂಡಿದ್ದೆ, ನಂಗೆ ಭಾಳ ಸಂತೋಷ ಆಯ್ತು.
ಹೌದು ಹೌದು
ನಮ್ಮ ಜನ ತುಂಬ ಬಿಟ್ಟಿದೆ, ಭಾಳ ಖುಷಿ ಆಗ್ತದೆ ಅದೆಲ್ಲ. ಹಾಂ,
ಸಿಗತ್ತೆ ಅಂತ ನಾನು ವಿಡಿಯೋದಲ್ಲಿ ಹಂಚಿಕೊಂಡಿದ್ದೆ. ಆದ್ರೂ ನಾನು ಇಲ್ಲಿ ಪ್ರತ್ಯಕ್ಷವಾಗಿ ಬಂದಿದ್ದಕ್ಕೆ ಇನ್ನೊಮ್ಮೆ ಇದನ್ನ ಹಂಚ್ಕೊಳ್ತೆ. ಇದನ್ನ ನೀವು ಬೇಕಾದ ರೀತಿಯಲ್ಲೂ ಆನ್ಲೈನಲ್ಲೂ ತರ್ಸ್ಕೋಬಹುದು.
ಇದು ಗೋರಕ್ಷಾ ಕವಚ, ಆ್ಯಂಟಿ ರೇಡಿಯೇಷನ್.
ಅದೇ ಗೋರಕ್ಷ ಕವಚ, ಅದೇ ಇದೇ ತುಂಬಾ ಮಂದಿ ಇದನ್ನ ಪಡ್ಕೊಂಡು ನಿಮಗೆ ಇದನ್ನ ಉತ್ಪಾದನೆ ಮಾಡೋದೇ ಕಷ್ಟ ಆಗ್ತಾ ಇದೆ, ಗೊತ್ತಾ ಇದೆ.
700.
ಹಾ, ಇದರ ವಿಶೇಷತೆ ಹೇಳಿ. ಇದು
ಹಾ, ಇದು ಗೋಮಯ ಪೌಡರ್ ಹೇಳಿ. ನಾವು ಹಿಂದಿನ ಕಾಲದಲ್ಲಿ
ಸಗಣಿ ಬೆಳಿಗ್ಗೆ ಎದ್ದ ಕೂಡಲೇ.
ಸಗಣಿ ಹಾಕಿ ಸಾರಿಸಿ ರಂಗೋಲಿ ಹಾಕ್ತಾ ಇದ್ದವು.
ಹಾ
ಅದ್ರ ಉದ್ದೇಶ ಅಂದ್ರೆ ನೆಗೆಟಿವಿಟಿ ಯಾವುದು ಒಳಗ್ ಬಪ್ಪಲ್ಲ ಗಾಳಿ.
ಹೌದು
ಬಟ್ ಈಗಿನ ಕಾಲದಲ್ಲಿ ನಮಗೆ ಶುದ್ಧ ಸಗಣಿ ಸಿಗ್ತಾ ಇಲ್ಲ.
ಹೌದು,
ಆ ಕಾರಣಕ್ಕಾಗಿ ಸಗಣಿಯನ್ನ ಒಣಗಿಸಿ ಪುಡಿ ಮಾಡಿ ಇಟ್ಟಿದ್ದು.
ಒಣಗಿಸಿ ಪುಡಿ ಮಾಡಿಟ್ಟದ್ದು. ಹೌದು, ಹಾ
ಅದನ್ನ ನಾವು ಅರ್ಧ ಲೋಟ ನೀರಿಗೆ ಒಂದು ಚಿಟಿಕೆ ಸೇರಿಸ್ಕೊಂಡು ಸಾಕು.
ಸೇರಿಸ್ಕೊಂಡು ಗೋಮಯ ನೀರನ್ನ.
ಸೇರಿಸ್ಕೊಂಡು ಗೋಮಯ ನೀರು ಹೇಳಿ ಅದನ್ನ ಚಿಮುಕ್ಸಿ ನಾವು ಒರೆಸ್ಲಕ್.
ಹೌದು, ಮತ್ತೆ ನಾವು ಪಂಚಗವ್ಯ ಮಾಡುವಾಗ್ಲೂ ಇದನ್ನು ಹಾಕೊಳ್ಳೆ.
ಹಾ, ಮಾಡ್ಕೊಳ್ಳ.
ಅಂದ್ರೆ ಸಗಣಿ ಬದಲಿಗೆ ಇದಕ್ಕೊಂಚೂರು ನೀರು ಹಾಕಿದಾಗ ಸಗಣಿ ತರನೇ ಆಗುತ್ತೆ.
ಹೌದು ಹೌದು. ಹಾ, ಸಗಣಿಯ ಪರ್ಯಾಯವಾಗಿ ಇದನ್ನ.
ಮತ್ತೆ ಅಲ್ಲಿ ನಿಮ್ಮ ಮನೆಯಲ್ಲಿ ಇರೋದು ಅದು ಮಲೆನಾಡು ಗಿಡ್ಡನೇ.
2 ತಗೊಂಡ್ರೆ ಒಂದು ಅದೃಷ್ಟ ಬಹುಮಾನ.
ಈ
ಹೌದು
ಅದೃಷ್ಟ ಬಹುಮಾನ
ಮಲೆನಾಡು ಗಿಡ್ಡನ್ನು ಅಪರೂಪದ
ಹೌದು
ಬಂದರೆ ಬಂಪರ್ ಪ್ರೈಸು
ತಳಿ.
ಹೌದು ಹೌದು
ಅಂದ್ರೆ ನಾವು ಪ್ರತ್ಯಕ್ಷವಾಗಿ ನಾನು ತೋರಿಸಿದ್ದೆ ಗೋಶಾಲೆಯಲ್ಲಿ ಯಾವ್ಯಾವ ಮಲೆನಾಡು ಗಿಡ್ಡ ಇದ್ದಳು,
ಒಂದೊಂದು kg ದೇಶಿ ಆಕಳ ತುಪ್ಪ 2 ಬಹುಮಾನ.
ಹೌದು.
ಹಾಂ, ಅದು ಯಾರಿಗೆ ಗೊತ್ತಾಗುತ್ತಿಲ್ಲ ಇದು ಮನೆಗಂತೂ ಇಡಿಸಿದೆ.
ಆ ಸಗಣಿಯನ್ನೇ ಒಣಗಿಸಿ ಇದ್ ರೀತಿಯಾಗಿ ಮಾಡಿದ್ದು. ಇದೇ ಗೋದೀಪ ಮಾಡಿದ ವಿಡಿಯೋನು ಹಂಚ್ಕೊಂಡಿದ್ದೆ, ಇದನ್ನು ಹಂಚ್ಕೊಂಡಿದ್ದೆ.
ಹಾ,
ಆದ್ರೆ ನಾನು ಇಲ್ಲಿ ಪ್ರತ್ಯಕ್ಷವಾಗಿ ಸಿಕ್ಕಿದಾಗ ಇನ್ನೊಂದ್ಸಲ ಹಂಚ್ಕೊಳ್ಬೇಕಂತೇಳಿ ಈ ವಿಡಿಯೋವನ್ನ ಮಾಡಿ ಹಂಚ್ತಾ ಇದ್ದಿದ್ದು.
ಅದೇ ದೋಸೆ ಪಾತ್ರೆ ಯಾವುದೇ ಪಾತ್ರೆ, ಸ್ವಲ್ಪ ಪಾತ್ರೆಗೆ ನೀರು ಹೆಚ್ಚು
ಅದೇ ಇದನ್ನು ಆ ಗೋಮಯ ರೂಪದಲ್ಲೂ ನೀವು ಈ
ಹೌದು
ಎಲ್ಲ ಜಾಗ ತೋರಿಸಿ ತೋರಿಸಿ ತೊಡವುಲಾಜಿಲ್ಲ ಅಷ್ಟೇ, ತೋರಿಸೋದಷ್ಟೇ.
ಪೌಡ್ರನ್ನ ತಗೋಬಹುದು, ಅಂದ್ರೆ ಸಗಣಿ ಒಣಸಿಟ್ಟದ್ದು. ಇದಕ್ಕೆ ಎಷ್ಟಿದ್ದು ಇದು? ಹಾ,
ಹಾ,
ಹಿಂಗೆ ಮಾಡಿದ್ನಾ ಪೌಡರ್
ಎಷ್ಟಿದ್ದು ಇದಕ್ಕೆ?
40 ರೂಪಾಯಿ ಮಾತ್ರ ಇದು.
40 ರೂಪಾಯಿ.
ಹೌದು.
ಆರಾಮ್ ಆರಾಮ್.
ನೋಡಿ, ಇದೆಲ್ಲ ಹವ್ಯಕ ವಿಶ್ವ ಸಮ್ಮೇಳನದಲ್ಲಿ ನಾವಿಟ್ಟಂತಹ ಸ್ಟಾಲ್ನಲ್ಲಿ ಯಾರು ಬಂದು ತಾಮ್ರಗೌರ ಖರೀದಿ ಮಾಡ್ತಾರೋ ಅವರಿಗೋಸ್ಕರ ಎರಡು ಖರೀದಿ ಮಾಡಿದ್ರೆ ಒಂದು ಅದೃಷ್ಟ ಕೂಪನ್ ಅಂತ ಇಟ್ಟಿದ್ವಿ. ಹೀಗೆ ನೂರಾರು ಜನ, 195 ಜನ ಎರಡಕ್ಕಿಂತ ಜಾಸ್ತಿ ಖರೀದಿ ಮಾಡಿದ್ದಾರೆ. ಅವರ ಈ ಅದೃಷ್ಟ ಕೂಪನನ್ನು ಬಹುಶಃ ನಾಳೆ ತೆಗಿತೀವಿ. ಅದರಲ್ಲಿ ಬಂಪರ್ ಬಹುಮಾನ ಒಂದೊಂದು ಕಿಲೋ ದೇಶಿ ಆಕಳ ತುಪ್ಪ. ತುಪ್ಪ ನೋಡಿ ಎಷ್ಟು ಚೆನ್ನಾಗಿದೆ ಇದು. 1 ಕಿಲೋ ಕೊಡ್ತೀವಿ. ಅಲ್ಲಿ ಸುರಭಿ ಸಾರ ಖರೀದಿ ಮಾಡಿದವರಿಗೆ ಅವರಿಗೂ ಒಂದೊಂದು ಲಕ್ಕಿ ಕೂಪನ್ ಇತ್ತು. ಸುರಭಿ ಸಾರ ಅಂತ ಗೋಮೂತ್ರ ಕ್ಯಾಪ್ಸಲ್ ಖರೀದಿ ಮಾಡಿದವರಿಗೆ ಅವರಿಗೆ 2 ಬಂಪರ್ ಇದೆ, ಒಂದೊಂದು ಕೆಜಿ ಜೇನುತುಪ್ಪ. ಇಷ್ಟೆಲ್ಲ ಜನರದ್ದಿದೆ. ಸರಿಯಾಗಿ ಸಾರ್ಟ್ ಮಾಡಿಕೊಂಡು ಇದೆಲ್ಲ ನಂಬರನ್ನು ಸೇರಿಸಿ ಒಂದು ತಾತ್ಕಾಲಿಕವಾಗಿ ಆದರೂ ಒಂದು ವಾಟ್ಸಪ್ ಗುಂಪು ಮಾಡ್ತೀವಿ. ಆಮೇಲೆ ಅವತ್ತು ವಾಟ್ಸಪ್ನಲ್ಲಿ ಒಂದು ಲಿಂಕ್ ಕಳಿಸಿ ಡ್ರಾ ಮಾಡುವ ಸಾಧ್ಯತೆ ಇದೆ. ನೋಡೋಣ ಹೇಗೆ ಅನುಕೂಲ ಆಗುತ್ತೆ ಅಂತೇಳಿ. ಎಲ್ಲ ಭಾಗವಹಿಸಿ. ಧನ್ಯವಾದ.
ದತ್ತಾತ್ರೇಯ ಭಟ್ರವ್ರಿಗೆ ನನ್ನ ಅನಂತ ಕೋಟಿ ನಮನಗಳು. ಕಾರಣ, ಈ ತಾಮ್ರದ ಪಾತ್ರೆಗಳನ್ನು ತೊಳೆಯಲಿಕ್ಕೆ ಈಗ ಗೋ ಸಗಣಿ ಹಾಗೂ ಗೋಮೂತ್ರದ ಮುಖಾಂತರ ಈ ಆವಿಷ್ಕಾರ ಆದಂತಹ ಈ ತಾಮ್ರ ಪೌಡ್ರು ಬಹಳ ಅದ್ಭುತವಾಗಿದೆ. ನಾನು ನಿನ್ನೆ ಕೂಡ ಇದನ್ನು ಉಪಯೋಗಿಸಿದೆ. ಅದಕ್ಕೆ ಒಂದು ಕೃತಜ್ಞತಾ ರೂಪದಲ್ಲಿ ಒಂದು ವಿಡಿಯೋ ಮಾಡಿ ಹಾಕೋಣ ಅಂತ ಇದನ್ನು ಹಾಕ್ತಾ ಇದ್ದೇನೆ. ಸೊ ಇಲ್ಲಿ ನೀವು ನೋಡ್ಬೋದು, ಸಂಪೂರ್ಣವಾಗಿ ತಾಮ್ರದ ಪಾತ್ರೆಗಳು ನಾನು ಕೂಡ ತೊಳೆದೆ. ಇದನ್ನು ಉಪಯೋಗಿಸಿದಾಗ ಬಹಳ ಸಂತೋಷ ಆಯಿತು. ಕೈಗೆ ಯಾವುದೇ ರೀತಿಯಾದಂತಹ ಉರಿ ಆಗೋದು, ಕೆಮಿಕಲ್ ಮುಕ್ತ ಮಾಡಿದ್ದಾರೆ. ಅದನ್ನು ತೋರಿಸೋಣ ಅಂತಲೇ ಮಾಡಿದೆ. ಬಹಳ ಚೆನ್ನಾಗಿದೆ ಸರ್ ಪೌಡ್ರು. ಇದು ಮನೆ ಮನೆಗೂ ತಲುಪಲಿ ಅಂತ ನಾನು ಪ್ರಾರ್ಥನೆಯನ್ನು ಮಾಡ್ಕೊತೀನಿ. ಜೈ ಶ್ರೀರಾಮ್.
ಹೀಗೆ ನೀವು ಕೊಂಡುಕೊಂಡ ಈ ತಾಮ್ರಗೌರವವನ್ನು ಉಪಯೋಗಿಸಿ ಖುಷಿಯನ್ನು ಪಟ್ಟಿದ್ದರೆ ಆ ಖುಷಿಯನ್ನು ಕಮೆಂಟ್ ಮೂಲಕ ಹಂಚಿಕೊಳ್ಳಿ. ಹಾಗೆಯೇ ಈ ಅದೃಷ್ಟ ಬಹುಮಾನವು ಯಾರಿಗೆಲ್ಲ ಸಿಗುತ್ತದೆ ಅನ್ನೋದನ್ನು ಮುಂದಿನ ವಿಡಿಯೋದಲ್ಲಿ ಹಂಚಿಕೊಳ್ತೀನಿ. ನಿಮ್ಮೆಲ್ಲರ ಪ್ರೋತ್ಸಾಹವೇ ಇಂತಹ ವಿಡಿಯೋವನ್ನು ಮಾಡೋಕ್ಕೆ ಉತ್ಸಾಹವನ್ನು ತರುತ್ತೆ. ಈ ಎಲ್ಲ ಗೋ ಉತ್ಪನ್ನಗಳನ್ನು ತಯಾರಿಸಿದಂತಹ ದತ್ತಾತ್ರೇಯ ಭಟ್ಟರಿಗೂ ಖುಷಿಯನ್ನು ಕೊಡುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಇಷ್ಟ ಮಿತ್ರರಿಗೆ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಆಗದೆ ವಿಡಿಯೋಗಳನ್ನು ನೋಡ್ತಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳುವುದರಿಂದ ನಾನು ಹಾಕುವ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಸುಲಭವಾಗಿ ದೊರಕುತ್ತದೆ. ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಗಳುಳ್ಳ ವಿಡಿಯೋಗಳನ್ನು ನೋಡಬಹುದು. ತಮ್ಮೆಲ್ಲರ ಪ್ರೋತ್ಸಾಹಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು.